ಲೋಕಸಭೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮಾತನಾಡಿದ್ದಾರೆ. ಕುಂಭಮೇಳದ ಯಶಸ್ಸಿನ ಕುರಿತು ಮಾತನಾಡಿರುವ ಪ್ರಧಾನಿ ನರೇಂದ್ರ ಮೋದಿ ಉತ್ತರ ಪ್ರದೇಶ ಸರ್ಕಾರಕ್ಕೆ ಹಾಗೂ ಜನರಿಗೆ ಶಹಬ್ಬಾಸ್ ಹೇಳಿದ್ದಾರೆ. ವಿಶ್ವದ ಎಲ್ಲೆಡೆಯಿಂದ ಬಂದ ಜನರು ಮಹಾಕುಂಭ ಮೇಳದಲ್ಲಿ ಭಾಗಿಯಾಗಿದ್ರು. ಇನ್ನು ಮಹಾಕುಂಭ ಮೇಳದ ಆಯೋಜನೆಯನ್ನ ಇಡೀ ವಿಶ್ವವೇ ನಿಬ್ಬೆರಗಾಗಿ ನೋಡಿದೆ. ಇಡೀ ವಿಶ್ವಕ್ಕೆ ಭಾರತದ ತಾಕತ್ತೇನು ಅನ್ನೋದು ಗೊತ್ತಾಗಿದೆ. ಮಹಾಕುಂಭದ ಯಶಸ್ಸಿಗೆ ಶ್ರಮಿಸಿದ ಎಲ್ಲರಿಗೂ ಧನ್ಯವಾದ ಅಂತ ಪ್ರಧಾನಿ ಮೋದಿ ಹೇಳಿದ್ದಾರೆ. ಇನ್ನು ವಿಪಕ್ಷಗಳಿಗೆ ಕುಂಭಮೇಳದ ಬಗ್ಗೆ ಮಾತನಾಡಲು ಅವಕಾಶ ನೀಡಿಲ್ಲ ಅಂತ ಸದನದಲ್ಲಿ ವಿಪಕ್ಷಗಳು ಪ್ರತಿಭಟನೆಯನ್ನ ನಡೆಸಿದ್ದು ಸದನವನ್ನ ಮುಂದೂಡಲಾಗಿದೆ.
मैं इस सदन के माध्यम से कोटि कोटि देशवासियों को नमन करता हूं, जिनकी वजह से महाकुंभ का सफल आयोजन हुआ। महाकुंभ की सफलता में अनेक लोगों का योगदान है। मैं सरकार के, समाज के सभी कर्मयोगियों का अभिनंदन करता हूं। पूरे विश्व ने महाकुंभ के रूप में भारत के विराट स्वरूप के दर्शन किए। सबका प्रयास का यही साक्षात स्वरूप है। ये जनता जनार्दन का, जनता जनार्दन के संकल्पों के लिए, जनता जनार्दन की श्रद्धा से प्रेरित महाकुंभ था।
ಅಂತರಿಕ್ಷ ವಾಸಕ್ಕೆ ಕೊನೆಗೂ ತೆರೆ. ಒಂಬತ್ತು ತಿಂಗಳ ಬಳಿಕ ಭೂಮಿಗೆ ಸುನಿತಾ. ಹೇಗಿದೆ ನಾಸಾ ಬಿಗ್ ಆಪರೇಷನ್? ಭೂಮಿಯತ್ತ ಸುನಿತಾ. ಸುನಿತಾ ವಿಲಿಯಮ್ಸ್ ಭೂಮಿಗೆ ಬರಲು ಕೌಂಟ್ ಡೌನ್ ಆರಂಭ ಆಗಿದೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ಪ್ರಯಾಣವನ್ನ ಆರಂಭ ಮಾಡಿದ್ದು ಐಎಸ್ಎಸ್ನಿಂದ ಬೇರ್ಪಟ್ಟಿದೆ ಬಾಹ್ಯಾಕಾಶ ನೌಕೆ. ಈಗಾಗಲೇ ಸುನಿತಾ ವಿಲಿಯಮ್ಸ್ ಭೂಮಿಗೆ ಬರೋದಕ್ಕೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳು ನಡೆದಿದೆ. ಕೌಂಟ್ ಡೌನ್ ಆರಂಭ ಆಗಿದೆ. ಐಎಸ್ಎಸ್ನಿಂದ ಬಾಹ್ಯಾಕಾಶ ನೌಕೆ ಬೇರ್ಪಟ್ಟಿದ್ದು ಅನ್ಡಾಕ್ ಪ್ರಕ್ರಿಯೆ ಕೂಡ ಯಶಸ್ವಿಯಾಗಿದೆ ಅಂತ ಹೇಳಿ ನಾಸಾ ಸ್ಪಷ್ಟನೆಯನ್ನ ಕೊಟ್ಟಿದೆ. ನಾಳೆ ಮುಂಜಾನೆ ಮೂರು ಇಪ್ಪತ್ತೇಳಕ್ಕೆ ಭೂಮಿಗೆ ತಲುಪುವ ನಿರೀಕ್ಷೆ ಇದೆ. ಬಾಹ್ಯಾಕಾಶದಿಂದ ಸುಮಾರು ಹದಿನೇಳು ಗಂಟೆಗಳ ಪ್ರಯಾಣ ಇದೆ. ಜೂ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ನಲ್ಲಿ ಸುನಿತಾ ವಿಲಿಯಮ್ಸ್ ಹಾಗೇನೆ ಬುಚ್ ವಿಲ್ಮೋರ್ ಅವರು ಅಲ್ಲಿಗೆ ತೆರಳಿದ್ರು. ಆನಂತರ ತಾಂತ್ರಿಕ ದೋಷದಿಂದ ಅಲ್ಲೇ ಉಳಿಬೇಕಾಯ್ತು. ಆಲ್ಮೋಸ್ಟ್ ಇನ್ನೂರ ಎಂಬತ್ನಾಲ್ಕು ದಿನಗಳ ಬಳಿಕ ಇದೀಗ ಈ ಇಬ್ಬರು ಗಗನಯಾತ್ರಿಗಳು ಭೂಮಿಯತ್ತ ಮರಳ್ತಾ ಇದ್ದಾರೆ. ಸಾಕಷ್ಟು ರೀತಿಯ ಪ್ರಯತ್ನಗಳು ಆದ್ರೂ ಕೂಡ ಮತ್ತೆ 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 ಮುಂದಕ್ಕೆ ಹೋಗ್ತಾನೆ ಇತ್ತು ಇವರು.
ವಾಪಸ್ಸಾಗೋದು. ಆದ್ರೆ ಇದೀಗ ಫೈನಲಿ ಭೂಮಿಯತ್ತ ವಾಪಸ್ ಬರ್ತಾ ಇದ್ದಾರೆ. ಮುಂಜಾನೆ ಮೂರು ಇಪ್ಪತ್ತೇಳಕ್ಕೆ ಭೂಮಿಯನ್ನ ರೀಚ್ ಆಗ್ತಾರೆ ಅನ್ನುವಂತಹ ಮಾಹಿತಿ ಕೂಡ ಇದ್ದು, ಸುನೀತಾ ಭೂಮಿಗೆ ಬರೋದಕ್ಕೆ ಕೌಂಟ್ ಡೌನ್ ಆರಂಭ ಆಗಿದೆ. ಒಂಬತ್ತು ತಿಂಗಳಿಂದ ಬಾಹ್ಯಾಕಾಶದಲ್ಲಿ ಈ ಇಬ್ಬರು ಗಗನಯಾತ್ರಿಗಳಿದ್ರು. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಲ್ಲೇ ಇವರಿಬ್ಬರು ಕೂಡ ಉಳಿದಿದ್ರು. ಇವರನ್ನ ಕರೆತರೋದಿಕ್ಕೆ ಒಂಬತ್ತು ತಿಂಗಳಿಂದ ನಾಸಾ ಸತತವಾಗಿ ಪ್ರಯತ್ನವನ್ನ ಕೂಡ ಮಾಡಿತ್ತು.